ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ಮೆಂತ್ಯ ಎಗ್ ಬುರ್ಜಿಯನ್ನು ಮಾಡಿದ್ದೇನೆ. ತುಂಬ ಟೇಸ್ಟಾಗಿರುತ್ತೆ ರೀ. ರೊಟ್ಟಿ ಚಪಾತಿಗೆ ಸುಲಭವಾದಂಥ ವಿಧಾನದಲ್ಲಿ ಒಂದು 5 ನಿಮಿಷದಲ್ಲೇ ಮಾಡ್ಬೋದು. ಇದನ್ನು ಹೇಗೆ ಮಾಡಿದ್ದೇವೆ ಅಂಥೇಳಿ ನೋಡ್ಕೊಳ್ಳೋಣ. ಇವಾಗ ನೋಡ್ರಿ, ನಾವು 2 ಮೊಟ್ಟೆಗೆ ಒಂದು ಕಟ್ ಮೆಂತ್ಯ ಸೊಪ್ಪನ್ನು ಇಟ್ಕೊಂಡಿದ್ದೇನೆ. ಇವತ್ತು ಮೆಂತ್ಯ ಸೊಪ್ಪು ಮತ್ತು ಮೊಟ್ಟೆ ಹಾಕಿ ಇವತ್ತೊಂದು ಚೆನ್ನಾಗಿ ಎಗ್ ಮಾಡೋಣ, ಎಗ್ ಬುರ್ಜಿಯನ್ನು ಮಾಡೋಣ ರೀ. Egg bhurji ನೋಡ್ರಿ ತುಂಬ ಚೆನ್ನಾಗಿರುತ್ತೆ. Egg bhurji ಈ ಥರ ಮೆಂತ್ಯ ಸೊಪ್ಪಿನಲ್ಲಿ ಮಾಡಿದ್ರೆ. ಇವಾಗ ನಾನಿಲ್ಲಿ ಎರಡು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಎಣ್ಣೆ ಕಾದಿದೆ, ನಾವು ಎಣ್ಣೆ ಕಾದಿದೆ ನೋಡ್ರಿ, ಇದನ್ನು ಹಾಕೋತಾ ಇದ್ದೀವಿ ಈರುಳ್ಳಿ. ಇವತ್ತು ನನ್ನ ಮಗಳು ಮಾಡ್ತಾ ಇದ್ದಾಳೆ. ಇವಾಗ ಇದೊಂದು ಸ್ವಲ್ಪ ಹಾಕಿ ಬಾಡಿಸ್ಬೇಕು. ಇವಾಗ ಸ್ವಲ್ಪ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಹಾಫ್ ಫ್ರೈ ಆಗಿದೆ. ಇವಾಗ ಒಂದೆರಡು ಮೆಣಸಿನ್ಕಾಯಿ ಕಟ್ ಮಾಡಿದ್ದೇನೆ, ಹಾಕೋತಾ ಇದ್ದೀವಿ. ಇವಾಗ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀವಿ ರೀ. ಸ್ವಲ್ಪ ಮೆಣಸಿನ್ಕಾಯಿ ಈರುಳ್ಳಿ ಬಾಡಿಸ್ಕೊಂಡಿದ್ದೇವೆ. ಇವಾಗ ನೋಡ್ಬೋದು ಅರಿಶಿನವನ್ನು ಹಾಕ್ತಾ ಇದ್ದೇವೆ ರೀ. ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಟೊಮೆಟೊವನ್ನು ಕಟ್ ಮಾಡಿದ್ದೇವೆ, ಮೀಡಿಯಂ ಸೈಜಿಂದು ಹಾಕೋತಾ ಇದ್ದೀವಿ. ಇವಾಗ ಇದನ್ನು ಹಾಕೊಂಡ್ಬಿಟ್ಟು ಬಾಡಿಸ್ಕೋಬೇಕ್ರಿ. ಇದು ನಮಗೆ ಸ್ವಲ್ಪ ಹಾಫ್ ಫ್ರೈ ಆಗಬೇಕು, ಇದರೊಟ್ಟಿಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಇವಾಗ ನಾವು 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲವನ್ನು ಹಾಕೋತಾ ಇದ್ದೀವಿ ರೀ. ಇದನ್ನು ಹಾಕೊಂಡು ಇದ್ರೊಟ್ಟಿಗೆ ಬಾಡಿಸ್ಬೇಕು. ಇವಾಗ ನಾವು ಚಿಕನ್ ಮಸಾಲ ಹಾಕಿ ಬಾಡಿಸ್ಕೊಂಡ್ಮ್ಯಾಗೆ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನು ಸಹ ಬಾಡಿಸ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದಾಳೆ ರೀ. ಸ್ವಲ್ಪನೇ ನಾವು ಇದನ್ನು ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಇದು ನಮಗೆ ಇದು ಖಾರ ಅದು ಹಿಡಿಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದಾಳೆ. ಈ ಉಪ್ಪನ್ನು ಹಾಕಿದ್ಮ್ಯಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಒಟ್ಟಿಗೆನೆ ಮಿಕ್ಸ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಥರ ಮಕ್ಕಳಿಗೆ ಒಂದು ಸ್ವಲ್ಪ ಅಡುಗೆ ಮನೆಯಲ್ಲಿ ನಾವು ಮಾಡಿದಾಗೆ ಕಲಿಸಿದ್ರೆ ನೋಡ್ರಿ ಮಕ್ಕಳು ಚೆನ್ನಾಗಿ ಕಲಿತಾರೆ. ಯಾಕಂದರೆ ಒಂದೊಂದು ಟೈಮ್ನಲ್ಲಿ ಕೆಲವೊಂದು ಟೈಮ್ನಲ್ಲಿ ತಾಯ್ದರು ಮಾಡಲಿಲ್ಲ ಅಂದರೆ ಮಕ್ಕಳು ಮಾಡ್ತಾರೆ ನೋಡ್ರಿ. ಇವಾಗ ಮೊಟ್ಟೆಯನ್ನು ಒಡೆದು ಹಾಕೋತಾ ಇದ್ದಾಳ್ರಿ. ನಮ್ಮದೆಲ್ಲ ಬಾಡಿಸ್ಕೊಂಡಂಗೆ ಆಗಿದೆ. ಇವಾಗ ಮೊಟ್ಟೆಯನ್ನು ಹಾಕೋತಾ ಇದ್ದೀವಿ. ಇವಾಗ ಇನ್ನೊಂದು ಮೊಟ್ಟೆಯನ್ನು ಹಾಕೋತಾ ಇದ್ದಾಳೆ. ಇವಾಗ 2 ಮೊಟ್ಟೆಯನ್ನು ಹಾಕೊಂಡಿದ್ದಾಳ್ರಿ. ಇದನ್ನು ಹಾಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇವಾಗ ಇದು ನೋಡ್ರಿ ಚೆನ್ನಾಗಿ ನಾವು ಸೊಪ್ಪಿನೊಳಗೆ ಮತ್ತು ನಾವು ಈರುಳ್ಳಿ ಟೊಮೆಟೊ ಹಾಕಿವಲ್ಲ ಅದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಳೆ, ಸ್ವಲ್ಪನೇ ಬೆಂದಿದೆ ರೀ. ಇದನ್ನು ಮುಚ್ಚಳವನ್ನು ಮುಚ್ಚಿ ನಾವು ಒಂದೆರಡು ನಿಮಿಷ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಇವಾಗ ನಮ್ಮದು 2 ನಿಮಿಷ ಆಗಿದೆ ರೀ. ಇವಾಗ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮದು ಮೊಟ್ಟೆ ಬೆಂದಿದೆ ನೋಡ್ಬೋದು ರೀ ಚೆನ್ನಾಗಿ. ಇವಾಗ ನಮ್ಮದು ರೆಡಿ ಆಗಿದೆ. ಇದು ನೋಡ್ರಿ ಒಂದು 5 ನಿಮಿಷದಲ್ಲೇ ನಿಮಗೆ Egg bhurji ರೆಡಿ ಆಗುತ್ತೆ. ಈ ಮೆಂತೆ Egg bhurji ತುಂಬ ಟೇಸ್ಟಾಗಿರುತ್ತೆ ರೀ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ರಿ, ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ತುಂಬ ಬೇಗ ಆಗುವಂಥದ್ದು. ನಾನು ಅನ್ನದ ಜೊತೆಗೇ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ತುಂಬ ಟೇಸ್ಟಾಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.